ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ ಹಾರ್ಟ್ಲಿ thank you. ಏನಪ್ಪ ಇದು ಫೇಸ್ ಬರ್ತಾ ಇಲ್ಲ, ಬರೀ ವಾಯ್ಸ್ ಬರ್ತಾ ಇದೆ ಅಂತ ಅನ್ಕೋಬೇಡಿ. ಇದು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟನ್ನು ಮಾಡೋದನ್ನು ಮರಿಬೇಡಿ. ನಾನಿವತ್ತು ನಿಮಗೆ ಹೇಳಬೇಕು ಅಂತ ಅಂದ್ಕೊಂಡಿರೋದು ಚಾಣಕ್ಯ ನೀತಿ ಪುಸ್ತಕದ ಲಘು ಚಾಣಕ್ಯ ಭಾಗದ ಅಧ್ಯಾಯ 1, ಇದ್ರ ಬಗ್ಗೆ ನಾನು ನಿಮಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಭಗವಂತನಾದ ಶಂಕರನನ್ನು, ಜಗದ್ಗುರುವಾದ ಬ್ರಹ್ಮನನ್ನು, ವಿಷ್ಣುವನ್ನು ಶಿರಸ್ಸಿನಿಂದ ವಂದಿಸಿ ಬಹಳ ಉತ್ತಮವಾದ ಈ ನೀತಿಶಾಸ್ತ್ರವನ್ನು ಹೇಳುತ್ತೇನೆ. ಸ್ವಯಂ ಚಾಣಕ್ಯನು ರಾಜನೀತಿ ಸಮುಚ್ಚಯ ಎಂಬ ಶಾಸ್ತ್ರವನ್ನು ಹೇಳಿದ್ದಾನೆ. ಈಗ ಅದನ್ನೇ ನಾನು ಮನುಷ್ಯರ ಬುದ್ಧಿವರ್ತನೆಗಾಗಿ ಹೇಳುತ್ತೇನೆ. ರಾಜನೀತಿ ಸಮುಚ್ಚಯ ಎಂಬ ಗ್ರಂಥವೇ ಚಾಣಕ್ಯ ನೀತಿ ದರ್ಪಣ ಅಥವಾ ವೃದ್ಧ ಚಾಣಕ್ಯ ಎಂದು ಹೆಸರಾಗಿದೆ. ಈ ಅರ್ಥಶಾಸ್ತ್ರವನ್ನು ಅಥವಾ ನೀತಿಶಾಸ್ತ್ರವನ್ನು ಯಾರು ಅಧ್ಯಯನ ಮಾಡುವನೋ ಅವನಿಗೆ ಲೋಕದಲ್ಲಿ ಕೀರ್ತಿ ಪ್ರಾಪ್ತವಾಗುತ್ತದೆ. ಕೀರ್ತಿವಂತನಾದ ಮನುಷ್ಯನು ಈ ಲೋಕದಲ್ಲಿ ಪರಲೋಕದಲ್ಲೂ ಗೌರವಿಸಲ್ಪಡುತ್ತಾನೆ. ಸುಕ್ಕಿನ ಗೆರೆಗಳುಳ್ಳ ಶೀತಲ ಶರೀರದ ವೃದ್ಧನು ನೀತಿ ವಿಚಾರಗಳನ್ನು ಕೇಳಿ ಸಂಗ್ರಹಿಸಬೇಕು. ಈ ನೀತಿ ವಿಚಾರಗಳನ್ನು ಕೇಳಿ ಯಾವ ಲೋಕಕ್ಕೆ ಹೋಗುವರೋ ಆ ಲೋಕದಲ್ಲಿ ಧನಿಕರೂ ಹೋಗಲಾರರು. ಸಚ್ಚಾಸ್ತ್ರವನ್ನು ಕೇಳುವವನು ಧರ್ಮವನ್ನು ತಿಳಿಯುತ್ತಾನೆ, ದುರ್ಬುದ್ಧಿಯನ್ನು ಬಿಡುತ್ತಾನೆ, ಜ್ಞಾನವನ್ನು ಪಡೆಯುತ್ತಾನೆ ಹಾಗೂ ಮೋಕ್ಷವನ್ನು ಹೊಂದುತ್ತಾನೆ. ಒಳ್ಳೆಯ ಶಾಸ್ತ್ರವನ್ನು ಕೇಳಿದರೆ ಎಲ್ಲ ರೀತಿಯೂ ಒಳ್ಳೆಯದಾಗುತ್ತದೆ. ಯಾವುದನ್ನು ಕೇಳುವುದರಿಂದ ವೈರಾಗ್ಯ ಉಂಟಾಗುವುದಿಲ್ಲವೋ, ಧರ್ಮ ಸಾಧನೆಯಾಗುವುದಿಲ್ಲವೋ, ಶಾಂತಿ ದೊರೆಯುವುದಿಲ್ಲವೋ ಅದನ್ನು ಪಠಿಸಿ ಪ್ರಯೋಜನವೇನು? ಅದು ಬರೀ ಕಾಗೆಯ ಕೂಗಿನಂತೆ ವ್ಯರ್ಥ. ಒಳ್ಳೆಯ ಶಾಸ್ತ್ರವನ್ನಲ್ಲದೆ ಬೇರೇನನ್ನೋ ಕೇಳಿದರೆ ಅಥವಾ ಓದಿದರೆ ಏನೂ ಪ್ರಯೋಜನವಾಗುವುದಿಲ್ಲ. ಹಾಗಾಗಿ ಒಳ್ಳೆಯ ಶಾಸ್ತ್ರವನ್ನು ಕೇಳಬೇಕು ಹಾಗೂ ಓದಬೇಕು. ಆ ಒಳ್ಳೆಯ ಶಾಸ್ತ್ರವನ್ನು ಸುಮ್ಮನೆ ಕಾಲಕ್ಷೇಪಕ್ಕಾಗಿ ಕೇಳಿ ಅದನ್ನು ಅನುಷ್ಠೆಗೆ ತರದಿದ್ದರೆ ಅದು ವ್ಯರ್ಥ. ಹೀಗೆ ಎರಡು ರೀತಿಯಲ್ಲಿ ಇದನ್ನು ತಿಳಿದುಕೊಳ್ಳಬಹುದು. ಕಂಡ ಪಾಂಡಿತ್ಯ. ಒಂದೊಂದು ಶಾಸ್ತ್ರದಲ್ಲೂ ಅಲ್ಪ ಜ್ಞಾನವಿದ್ದು ಯಾವುದರಲ್ಲೂ ಸಂಪೂರ್ಣ ಜ್ಞಾನವಿಲ್ಲದಿರುವುದು, ಅರೆಬರೆ ಜ್ಞಾನವಿರುವುದು, ಖರೀದಿಸಿದ ಮೈಥುನ ಅಥವಾ ಹಣ ಕೊಟ್ಟು ವೇಶ್ಯೆಯಿಂದ ಪಡೆಯುವ ಸುಖ, ಪರಾಧೀನವಾದ ಭೋಜನ, ಇತರರ ಮೇಲೆ ಅವಲಂಬಿತವಾದ ಭೋಜನ, ಇವು ಮೂರು ಪುರುಷರ ವಿಡಂಬನೆಗಳು. ಸುಭಾಷಿತ ಶ್ಲೋಕದ ಒಂದು ಪದವನ್ನಾಗಲಿ, ಒಂದು ಪಾದದ ಅರ್ಥವನ್ನಾಗಲಿ ಅಥವಾ ಒಂದು ಪಾದವನ್ನಾಗಲಿ ಯಾರು ಆರಿಸಿ ತಿಳಿದುಕೊಳ್ಳುವನೋ ಅವನು ಮೂರ್ಖನಾಗಿದ್ದರೂ ನದಿಗಳಿಂದ ಸಮುದ್ರ ಹೇಗೆ ತುಂಬುವುದೋ ಹಾಗೆ ಪ್ರಜ್ಞನಾಗುತ್ತಾನೆ. ನದಿ ತೀರದಲ್ಲಿನ ವೃಕ್ಷಗಳು ಹಾಗೂ ನಿರಂಕುಶಳಾದ ಸೈರಿಣಿಯಾದ ಸ್ತ್ರೀಯು ಹೇಗೆ ನಾಶವಾಗುವರೋ ಹಾಗೆಯೇ ಮಂತ್ರಾಲೋಚನೆ ಇಲ್ಲದ ರಾಜನ ರಾಜ್ಯವೂ ನಾಶವಾಗುತ್ತದೆ. ರಾಜನಾದವನು ತನ್ನ ಮಂತ್ರಿಗಳೊಂದಿಗೆ ರಾಜ್ಯದ ಆಗುಹೋಗುಗಳು, ಶತ್ರುಗಳು ಮೊದಲಾದ ವಿಚಾರಗಳನ್ನು ಕುರಿತು ಮಂತ್ರಾಲೋಚನೆ ಅಂದರೆ ಚರ್ಚೆ ಅಥವಾ ಉಪಾಯಗಳ ಸಮಾಲೋಚನೆ ಮಾಡುತ್ತಿರಬೇಕು.
ಫಲಗಳಿಂದಲೂ ನೆರಳಿನಿಂದಲೂ ಕೂಡಿರುವ ದೊಡ್ಡ ಮರವನ್ನು ಆಶ್ರಯಿಸಬೇಕು. ಒಂದು ವೇಳೆ ದೈವವಶಾತ್ ಅದರಲ್ಲಿ ಛಲಗಳಿಲ್ಲದಿದ್ದರೂ ಅದರ ನೆರಳನ್ನು ಯಾರು ನಿವಾರಿಸಲು ಸಾಧ್ಯ? ಗುರುವು ನೆರಳು, ತಂದೆಯು ನೆರಳು, ಹಿರಿಯರಾದ ಬಾಂಧವರೂ ನೆರಳು, ರಾಜರಲ್ಲಿ ಸನ್ಮಾನವೂ ನೆರಳು. ಈ ನೆರಳುಗಳು ಬಹು ದುರ್ಲಭವಾದುವು. ಇಲ್ಲಿಗೆ ಲಘು ಚಾಣಕ್ಯದಲ್ಲಿ ಮೊದಲ ಅಧ್ಯಾಯ ಮುಗಿಯಿತು. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.